Good evening, ನಾನು Udupa Properties Karnataka. So this is two acres land boundary. So adjacent land there is three sixty degree views of the hill view. So Mangala ಅಂತ ಬರುತ್ತೆ ಇಲ್ಲಿ. ಮಂಗ್ಲಾದಿಂದ ಇಲ್ಲಿ ಕರೆಕ್ಟಾಗಿ ಜಸ್ಟ್ ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಸೊ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಏನು ಮನೆಗಳು ಕಾಣ್ತಾ ಇದೆ, ಸಾಲು ಮನೆಗಳು. ಸೊ ಇದೆಲ್ಲ ಮಂಗ್ಲ. ಅಂದರೆ ಮಂಗ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಜಸ್ಟ್ ಒಂದು ಇನ್ನೂರು ಮೀಟ್ರ್ ಆಗುತ್ತೆ. ಸೊ ಅದು ಬಂದು ನಕಾಸೆ ರೋಡು. ಅಲ್ಲಿ ಮರ ಕಾಣ್ತಾ ಉಂಟಲ್ಲ, ಅಲ್ಲಿ ತನಕ ಬರುತ್ತೆ. ಸೊ ಎರಡು ಎಕರೆ ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ. ಸೊ ಇದು ಬಂದು BANDIPURAದ ಹತ್ರ ಬರುವಂಥ ಮಂಗಲ ಗ್ರಾಮದಲ್ಲಿ ಇರುವಂಥ ಲ್ಯಾಂಡು ಎರಡು ಎಕರೆ. So adjacent land there is running successful home stay. This is home stay. ಒಳ್ಳೆ ವ್ಯೂಸ್ ಇದೆ. ಲೈಟಾಗಿ ಕಾಣ್ತಾ ಇರ್ತಕ್ಕಂಥದ್ದು ಅಂದರೆ ಮರಗಳ ಮೇಲೆ ಕಾಣ್ತಾ ಇರ್ತಕ್ಕಂಥದ್ದು ನೀಲಗಿರಿ ಬೆಟ್ಟ, ಅಂದರೆ ಊಟಿ. ಸೊ ಇದೆಲ್ಲ BANDIPURAದ ಬೆಟ್ಟದ ವ್ಯೂಸ್ ಇವೆಲ್ಲ ಚೆನ್ನಾಗಿದೆ. ಸೊ ಎರಡು ಎಕರೆ ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ. ಇದು ಬೆಂಗಳೂರಿಗೆ ಒಂದು ನೂರ ತೊಂಬತ್ತು ಕಿಲೋಮೀಟ್ರ್ ಆಗ್ಬೋದು, ಮೈಸೂರಿಗೆ ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು, BANDIPURAಕ್ಕೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಸೊ ಈ ಥರ ಸರೌಂಡಿಂಗಲ್ಲಿ ಬರ್ತಕ್ಕಂಥ ಎರಡು ಎಕರೆ ಸೇಲ್ಗಿರ್ತಕ್ಕಂಥದ್ದು. ಕಾಲ್ ಮಾಡಿ. ನಾನು Udupa, double nine zero one three two three four five six.